ಸನ್ಮಾನ್ಯ ಈಶ್ವರಪ್ಪನವರು ನಮ್ಮ ರಾಜ್ಯದ ಹಿರಿಯ ನಾಯಕರು. ಈಗಾಗಲೇ ಬಹಳಷ್ಟು ಜವಾಬ್ದಾರಿಗಳನ್ನು ವಹಿಸಿಕೊಳ್ಳುವ ಮೂಲಕ ಪಕ್ಷ ಸಂಘಟನೆಗೆ ತನ್ನ ವಿಶೇಷವಾದ ಸಹಕಾರ ಕೊಡುಗೆ ನೀಡಿದರು. ಬಹುಶಃ ಈ ಒಂದು ವಿದ್ಯಮಾನದಲ್ಲಿ ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಸ್ವಲ್ಪ ಬೇಸತ್ತುಕೊಂಡಿರ್ಬೋದು. ಆದರೆ ನಾಳೆ ದಿನ ಅದೆಲ್ಲ ವಿಚಾರಗಳು ಶಮನಗೊಂಡು ಇಪ್ಪತ್ತೆಂಟು ಅಭ್ಯರ್ಥಿಗಳ ಗೆಲ್ಲುವಲ್ಲಿ ಈಶ್ವರಪ್ಪನವರು ಕೂಡ ಸಹಕಾರ ಕೊಡುಗೆ ಇದೆ. ನಾಳೆ ದಿನ ನಾಡ್ದು ಸನ್ಮಾನ್ಯ ಪ್ರಧಾನಿಗಳು ಕೂಡ ಶಿವಮೊಗ್ಗಕ್ಕೆ ಬರಲಿಕ್ಕಿದ್ದಾರೆ. ಬಹುಶಃ ಪಕ್ಷದ ಹಿರಿಯರು ಚರ್ಚೆ ಮಾಡಿ ಅವರಿಗೆ ಸೂಕ್ತ ಸ್ಥಾನಮಾನ ಕಲ್ಪಿಸುವಂಥ ನಂಬಿಕೆ ನಮ್ಮಲ್ಲಿದೆ. ಆ ಸಂದರ್ಭದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳ ಗೆಲುವಿಗೆ ಸಂಪೂರ್ಣವಾಗಿ ಸಹಕರಿಸಲೆಂಬ ಒಂದು ಆತ್ಮವಿಶ್ವಾಸ ನಮ್ಮಲ್ಲಿದೆ.
ಅಂದ್ರೆ ಅವ್ರು ಹೇಳೋದು ನಮ್ಮ ಮಗನಿಗೆ ಏನು ಕೊಡ್ಲಿ ಕೊಡ್ತೇವೆ ಅಂತ ಹೇಳಿದ್ದಾರೆ ಅಂತ.
ನೋಡಿ, ಅಪೇಕ್ಷೆ ಪಡೋದು ಸಹಜ. ಅಂದರೆ ಭಾಳಷ್ಟು ಜನ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಜನರು ಮಾತ್ರ ಅಲ್ಲ, ಭಾಳಷ್ಟು ಜನ ಅರ್ಹತೆ ಇದ್ದವರು, ಯೋಗ್ಯತೆ ಇದ್ದವರು ಇದ್ದಾರೆ. ಆದರೆ ರಾಜ್ಯಕ್ಕೆ ಎಂಬುದು ಎಲ್ಲರಿಗೆ ಅವಕಾಶ ಸಿಗಲಿಕ್ಕೆ ಚಾನ್ಸ್ ಇಲ್ಲ. ಆ ದೃಷ್ಟಿಯಲ್ಲಿ ಇಪ್ಪತ್ತೆಂಟನೇ ಅವಕಾಶ ಸಿಕ್ಕಿದೆ. ಮುಂದೆ ಭಾಳಷ್ಟು ಎಮ್ ಎಲ್ ಸಿ ಚುನಾವಣೆ ಇರ್ಬೋದು, ಬೇರೆ ಬೇರೆ ರಾಜ್ಯಸಭಾ ಇರ್ಬೋದು, ಬೇರೆ ಬೇರೆ ನಿಗಮ ಮಂಡಳಿಗಳ ಅವಕಾಶ ಕೇಂದ್ರದಲ್ಲಿ ಅವಕಾಶಗಳಿರ್ಬೋದು. ಆ ಸಂದರ್ಭದಲ್ಲಿ ಅವರಿಗೆ ತಕ್ಕ ಸೂಕ್ತ ಸ್ಥಾನಮಾನ, ಗೌರವ ಕೊಡುವಂಥ ಕೆಲಸ ಪಕ್ಷ ಮುಂದಿನ ದಿನಗಳಲ್ಲಿ ಮಾಡ್ತದೆ.
ಅಂದ್ರೆ ಹೈಕಮಾಂಡ್ ಮನವೊಲಿಸ್ತದ ಅಥವಾ ನಿಂತೇ ನಿಲ್ತಾರ?
ಅದೇ ಒಬ್ಬರು ಸಂಘದ ಸ್ವಯಂ ಸೇವಕರಾಗಿದ್ದುಕೊಂಡು ಬಹಳ ಕಷ್ಟದ ಸಂದರ್ಭದಲ್ಲಿ ಕೂಡ ಪಕ್ಷ ಸಂಘಟನೆ ಮಾಡಿದವರು, ಪಕ್ಷ ಕಟ್ಟಿದವರು. ಆ ಸಂದರ್ಭದಲ್ಲಿ ಅವರು ಖಂಡಿತವಾಗಿಯೂ ಪಕ್ಷದ ಪರವಾಗಿ ನಿಂತುಕೊಂಡು ಪಕ್ಷದ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ.